Namma Newsಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. 25ನೇ ವಯಸ್ಸಿನಲ್ಲಿ ನ್ಯಾಯಾಧೀಶರಾದ ಅನಿಲ್ ಜಾನ್ ಸಿಕ್ವೇರಾ ರಾಜ್ಯದ ಅತ್ಯಂತ ಕಿರಿಯ ನ್ಯಾಯಾಧೀಶರಾಗಿ ಆಯ್ಕೆ. ಕಲ್ಲಡ್ಕ ಶ್ರೀರಾಮ ಮಂದಿರದಲ್ಲಿ ಶತಾಬ್ದಿ ಸಂಭ್ರಮ. ಡಾಕ್ಟರ್ ಕಮಲಾ ಪ್ರಭಾಕರ್ ಭಟ್ ಅಧ್ಯಕ್ಷತೆಯಲ್ಲಿ ಮಾತೃ ಸಂಗಮ ಕಾರ್ಯಕ್ರಮ. ಕರ್ನಾಟಕ ಸಿವಿಲ್ ಕಿರಿಯ ನ್ಯಾಯಾಧೀಶರಾಗಿ ಅನಿಲ್ ಜಾನ್ ಸಿಕ್ವೇರ್ ಅವರು ಆಯ್ಕೆಯಾಗಿದ್ದಾರೆ. ಬಂಟ್ವಾಳ ತಾಲೂಕಿನ ಬರಿಮಾರು ಗ್ರಾಮದ ಬಲ್ಯ ನಿವಾಸಿ, ಮಂಗಳೂರಿನಲ್ಲಿ ನ್ಯಾಯವಾದಿಯಾಗಿ ಪ್ರಾಕ್ಟೀಸ್ ಮಾಡುತ್ತಿರುವ ಅನಿಲ್ ಜಾನ್ ಸಿಕ್ವೇರ್ ಅವರು ತನ್ನ 25ನೇ ವಯಸ್ಸಿನಲ್ಲಿ ಕರ್ನಾಟಕ ಸಿವಿಲ್ ಕಿರಿಯ ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ. ಬರಿಮಾರಿನ ಎವರೆಸ್ಟ್ ಸಿಕ್ವೇರ ಹಾಗೂ ಐವಿ ಸಿಕ್ವೇರ ದಂಪತಿಯ ಪುತ್ರನಾಗಿರುವ ಅವರು ಮಂಗಳೂರು ಎಸ್ಡಿಎಂ ಕಾನೂನು ಕಾಲೇಜಿನಲ್ಲಿ ಕಾನೂನು ಶಿಕ್ಷಣ ಪಡೆದು ಕಳೆದ 2 ವರ್ಷಗಳಿಂದ ಪ್ರಾರಂಭದಲ್ಲಿ ಮಂಗಳೂರಿನ ನ್ಯಾಯವಾದಿ ವರದರಾಜ್ ಅವರ ಬಳಿ, ಪ್ರಸ್ತುತ ನ್ಯಾಯವಾದಿಗಳಾದ ಪ್ರವೀಣ್ ಡಿಸೋಜ, ನವೀನ್ ಪಾಯಸ್ ಅವರ ಬಳಿ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಕಳೆದ ನವೆಂಬರ್ ತಿಂಗಳಲ್ಲಿ ಅವರು ನ್ಯಾಯಾಧೀಶರ ಹುದ್ದೆಗೆ ಮುಖ್ಯ ಪರೀಕ್ಷೆಯನ್ನು ಬರೆದಿದ್ದರು. ಕಲ್ಲಡ್ಕ ಶ್ರೀರಾಮ ಮಂದಿರದ ಶತಾಬ್ದಿ ಕಾರ್ಯಕ್ರಮದ ಅಂಗವಾಗಿ ಮಾತೃಸಂಗಮ ಕಾರ್ಯಕ್ರಮ ನಡೆಯಿತು. ಕಲ್ಲಡ್ಕ ಶ್ರೀರಾಮ ಮಂದಿರದ ಶತಾಬ್ದಿ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ಮೂರನೇ ದಿನವಾದ ಫೆಬ್ರವರಿ 23ರಂದು ಮಾತೃಸಂಗಮ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿಜಯನಗರ ಶ್ರೀ ಭವತಾರಿಣಿ ಆಶ್ರಮದ ಸಾಧ್ವಿ ಮಾತಾ ವಿವೇಕಮಯ್ಯ ಅವರು ಆಶೀರ್ವಚನ ನೀಡಿದರು. ಡಾಕ್ಟರ್ ಕಮಲಾ ಪ್ರಭಾಕರ್ ಭಟ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿದ್ದ ಕ್ಯಾಪ್ಟನ್ ಎಂವಿ ಪ್ರಾಂಜಲ್ ಅವರ ತಾಯಿ ಕೆಆರ್ ಅನುರಾಧ ವೆಂಕಟೇಶ್ ಅವರು ಮಾತನಾಡಿದರು. ಬೆಳಗ್ಗೆ ಶ್ರೀರಾಮ ವಿದ್ಯಾ ಕೇಂದ್ರದ ವಿದ್ಯಾರ್ಥಿಗಳಿಂದ ಭಜನೆ ಕಾರ್ಯಕ್ರಮ ನಡೆಯಿತು. ಬಳಿಕ ಮಾತೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ಅರ್ಪಣೆ ಕಾರ್ಯಕ್ರಮ ನಡೆಯಿತು.
ಇತ್ತೀಚೆಗೆ ಹುತಾತ್ಮನಾದ ನನ್ನ ಮಗ MV Pranjal, captain MV ಪ್ರಾಂಜಲ್ನ ದೆಸೆಯಿಂದ ಮತ್ತು ಅವನ ಥರ ಸಾವಿರಾರು ಜನ ವೀರ ಯೋಧರ ದೆಸೆಯಿಂದ ಸಿಕ್ಕಿರೋದಿದು. ಸ್ವತಃ ನಾನು ಈ ಗೌರವಕ್ಕೆ ಎಷ್ಟು ಅರ್ಹಳೋ ಗೊತ್ತಿಲ್ಲ, ಅರ್ಹಳ ಅಲ್ಲದೆ ಇರ್ಬೋದು. ಆದರೆ ಆತನ ಹೆತ್ತವರಾದ ನಮಗೆ ಇವತ್ತು ಈ ಗೌರವ ಸಿಗ್ತಾ ಇದೆ. ಸೊ ಈ ಗೌರವನ ಅದರ ಗಮ್ಯಕ್ಕೆ ತಲುಪಿಸೋ ಸಾಧನ ಮಾತ್ರ ನಾವು ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಮೂಲಕ ಅದು ಕ್ಯಾಪ್ಟನ್ ಪ್ರಾಂಜಲ್ಗೆ ಮತ್ತು ಅವನದೇ ರೀತಿ ದೇಶದ ಅಖಂಡತೆಗಾಗಿ ಹೋರಾಡ್ತಾ ಇರೋ ಸಾವಿರಾರು ಯೋಧರಿಗೆ ಮತ್ತು ಅವರೆಲ್ಲರ ಮೂಲಕ ನಮ್ಮ ಭಾರತೀಯ ಸೇನೆಗೆ ಸಲ್ಲತ್ತೆ ಇದು ಈ ಗೌರವ. ಈ ಗೌರವನ ವಿನಮ್ರತೆಯಿಂದ ಸ್ವೀಕರಿಸಿದ್ದೀವಿ. ಇವತ್ತು ನೇಷನ್ ಫಸ್ಟ್ ಅನ್ನೋ ವಿಚಾರದ ಬಗ್ಗೆ ಚಿಂತನೆ ನಡೀಲಿ ಅಂತ ಹೇಳಿದರು. ಸೊ ಯಾವುದೇ ವಿಷಯದ ಬಗ್ಗೆ ಮೊದಲು ಅಥವಾ ಫಸ್ಟ್ ವಿಚಾರ ಮಾಡಬೇಕು ಅಂದರೆ ಅರ್ಥ ಏನು? ನಮ್ಮ ಆದ್ಯತೆಗಳಲ್ಲಿ, ನಮ್ಮ ಪ್ರಯಾರಿಟಿಗಳಲ್ಲಿ ಅದಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಅಂತ ಅಲ್ವಾ? ಇನ್ಫ್ಯಾಕ್ಟ್ ದೇಶಕ್ಕಾಗಿ ತಮ್ಮ ಸರ್ವಸ್ವವನ್ನು ಸಮರ್ಪಿಸ್ಕೊಳ್ಳೋ ಯೋಧರನ್ನು ನೋಡುವಾಗ ಅದು ಹೇಗೆ ಅವರು ಅಷ್ಟೊಂದು ಸುಲಭವಾಗಿ ಜೀವದ ಹಂಗೆ ತೊರೆದು ಹೋರಾಡ್ತಾರೆ ಅಂತ ತುಂಬ ಆಶ್ಚರ್ಯ ಆಗತ್ತೆ. ಆದರೆ ಕುತೂಹಲದಿಂದ ಒಳಹಕ್ಕು ನೋಡಿದಾಗ ಅವರ ತರಬೇತಿ ಅವರನ್ನು ಆ ರೀತಿ ತಯಾರು ಮಾಡುತ್ತೆ ಅಂತನ್ನೋದು ಗೊತ್ತಾಗತ್ತೆ.
ಕಲ್ಲಡ್ಕದಲ್ಲಿ ಮತ್ತು ದಕ್ಷಿಣ ಕನ್ನಡದ ಈ ಭಾಗದಲ್ಲಿ ಒಂದು ಮಹತ್ತರವಾದಂತಹ ಬದಲಾವಣೆಯನ್ನು ಶೈಕ್ಷಣಿಕ ಸಂಸ್ಥೆಗಳ ನಿರ್ಮಾಣದ ಮೂಲಕ ಮತ್ತು ಇತರ ಕಾರ್ಯಕ್ರಮಗಳ ಮೂಲಕ, ಈ ರಾಮ ಮಂದಿರದ ಕಾರ್ಯಕ್ರಮಗಳ ಮೂಲಕ ನಮ್ಮ ಹಿಂದೂ ಸಮಾಜಕ್ಕೆ, ಈ ಧರ್ಮಕ್ಕೆ, ಈ ದೇಶಕ್ಕೆ ಅದ್ಭುತವಾದ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಶ್ರೀಯುತ ಪ್ರಭಾಕರ್ ಭಟ್ರವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿ ರಾಮ ಮಂದಿರಕ್ಕೆ ಆಗಮಿಸುವ ಮೊದಲು ಶ್ರೀರಾಮ ವಿದ್ಯಾಶಾಲೆಗೆ ಭೇಟಿ ಕೊಟ್ಟು ಬಂದೆ. ಅಲ್ಲಿಯೂ ಎಲ್ಲೆಲ್ಲೂ ರಾಮ, ಎಲ್ಲರ ಬಾಯಲ್ಲೂ ಶ್ರೀರಾಮ. ಇಲ್ಲೂ ಕೂಡ ಇಲ್ಲಿ ನೋಡಿ ಬಹಳ ಸಂತೋಷ ಆಯಿತು. ಅಯೋಧ್ಯೆಗೆ ರಾಮ ಬಂದ, ರಾಮ ಬರ್ತಾನೆ, ರಾಮ ಬಂದ ಅಂತ ಹೇಳ್ತಾ ಇದ್ರು. ಕಲ್ಲಡ್ಕಕ್ಕೆ 100 ವರ್ಷಗಳ ಹಿಂದೆನೇ ಬಂದ್ಬಿಟ್ಟಿದ್ದಾನೆ ರಾಮ.
ಈ ಒಂದು 100 ವರ್ಷಗಳಿಂದ ರಾಮ ಇಲ್ಲಿ ನೆಲೆಸಿ ಕೆಲವೊಮ್ಮೆ ನಮಗೆ ಗೊತ್ತಾಗುವಂತೆ ಇನ್ನೆಷ್ಟೋ ಬಾರಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮನ್ನು ಮುನ್ನಡೆಸ್ತಾ ಇರುವಂತಹ ಮಹಾಶಕ್ತಿ.
ನಮ್ಮ ಪ್ರಾಂಜಲ್ನ ಅಮ್ಮ ಶ್ರೀಮತಿ ಅನುರಾಧ ಅಕ್ಕ ಅವರು ತಮ್ಮ ಪುತ್ರನನ್ನು ಕೊಟ್ಟು ನಮ್ಮ ಭಾರತೀಯ ಶೌರ್ಯ ಪರಂಪರೆಯನ್ನು ಮತ್ತೊಮ್ಮೆ ನೆನಪಿಸಿದ್ದಾರೆ ಅಂತ ಹೇಳುವುದಕ್ಕೆ ತುಂಬ ಹೆಮ್ಮೆ ಅಂತೇಳಿ ಅನ್ನಿಸ್ತದೆ. ಇದನ್ನು ಹೇಳ್ತಿರುವಾಗ ನನಗೊಂದು ಸಣ್ಣ ಘಟನೆ ನೆನಪಾಗ್ತಾ ಇದೆ. ಅದೊಂದು ರಾಜ್ಯದ ಯುವ ಸಮಾವೇಶ. ಆ ಸಮಾವೇಶದಲ್ಲಿ ಎಲ್ಲ ಯುವ ಜನತೆ, ಅಂದರೆ ಯೂನಿವರ್ಸಿಟಿಯ ಎಲ್ಲ ಮಕ್ಕಳು ಬರಬೇಕು ಅಂತೇಳಿ ಸರ್ಕಾರವೇ ಕರೆ ಕೊಟ್ಟಿತ್ತು. ಹಾಗೆ ಉದ್ದೇಶ ಏನು ಅಂತ ಹೇಳಿದರೆ ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ದೈವಭಕ್ತಿ ಇದೆರಡನ್ನೂ ನಿರ್ಮಿಸಬೇಕು ಅಂತ ಯೋಚನೆ ಮಾಡಿ ಅದಕ್ಕೆ ತಕ್ಕಂತೆ ಒಳ್ಳೊಳ್ಳೆ ಭಾಷಣಕಾರರನ್ನು ಎಲ್ಲ ಬರಲಿಕ್ಕೆ ಹೇಳಿದರು. ಹಾಗೆಲ್ಲ ಭಾಷಣಕಾರರು ಬಂದಿದ್ದರು. ಕಾರ್ಯಕ್ರಮ ಶುರುವಾಯಿತು. ಕಾರ್ಯಕ್ರಮ ಶುರುವಾದಾಗ ಒಬ್ಬೊಬ್ಬರೇ ಎದ್ದು ಮಾತಾಡಲಿಕ್ಕೆ ಶುರು ಮಾಡಿದ್ರು. ಮಾತಾಡಲಿಕ್ಕೆ ಶುರು ಮಾಡಿದ ಕೂಡಲೇ ಇಲ್ಲಿ ಮಕ್ಕಳು ಕೂತಿದ್ರಲ್ಲ, ಯೂನಿವರ್ಸಿಟಿಯ ಮಕ್ಕಳು, ಅವರೇನು ಮಾಡಿದ್ರಂತೆ ಮಾತಾಡಲಿಕ್ಕೆ ಶುರು ಮಾಡಿ, ಅಲ್ಲಿ ಇವರು ಮಾತಾಡ್ತಾ ಇದ್ರು, ಅಲ್ಲಿ ಅವರು ಮಾತಾಡಲಿಕ್ಕೆ ಶುರು ಮಾತನಾಡೋದು ಗಜಿಬಿಜಿ ಗಜಿಬಿಜಿ ಗಜಿಬಿಜಿ, ಒಳಗೆ ಹೋಗುದು ಹೊರಗೆ ಹೋಗುದು, ಹೊರಗೆ ಹೋಗಿ ಸ್ವಲ್ಪ ತಿಂದು ಬರುವುದು, ಇದೆಲ್ಲ ಮಾಡಲಿಕ್ಕೆ ಶುರು ಮಾಡಿದ್ರು. ಮಾಡಲಿಕ್ಕೆ ಶುರು ಮಾಡಿ ಈಗ ಯಾರು ಬೊಬ್ಬೆ ಹೊಡೆದ್ರು ಏನು ಹೇಳಿದ್ರು ಸಹ ಮಕ್ಕಳು ಕೇಳುವ ಸ್ಥಿತಿಯಲ್ಲೇ ಇರಲಿಲ್ಲ. ಆ ಸಮಯದಲ್ಲಿ ಒಬ್ಬರು ಎದ್ದು ನಿಂತರು. ಆಗ ಜೋರು ಗಲಾಟೆ ಕಡಿಮೆ ಆಯಿತು. ಗುಜು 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 ಗುಜು, ಯಾರಿವರು ಯಾರಿವರು, ಇವರನ್ನು ನೋಡಿದ ಹಾಗೆ ಆಗ್ತದೆ ಅಂತ ಯೋಚನೆ ಮಾಡ್ತಾಯಿದ್ರು. ನೋಡಿದರೆ ಅವರು ಯಾರು ಅಂತ ಹೇಳಿದರೆ ಸಂದೀಪ್ ಉನ್ನಿಕೃಷ್ಣನ್ ಅಂತ ಹೇಳುವವರ ಹೆಸರು ನಾವೆಲ್ಲ ಕೇಳಿರ್ಬೋದು ಅಥವಾ ಈಗ ನೆನಪಿರ್ಲಿ ಉಂಟಾ ಇಲ್ವೋ ಗೊತ್ತಿಲ್ಲ. ಅಂತ ಉನ್ನಿಕೃಷ್ಣನ ತಂದೆ ಮಾತಾಡಲಿಕ್ಕೆ ಎದ್ರು. ಅವರು ಹೇಳಿದರು, ನಾನು ಸಂದೀಪ್ ಉನ್ನಿಕೃಷ್ಣನ ತಂದೆ, ನಾನು ಈ ಇದರಲ್ಲಿ ಸಭೆಯಲ್ಲಿ ದೇಶಭಕ್ತರು, ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಲಿಕ್ಕೆ ತಯಾರಿದ್ದವರು ನಾವಿಬ್ಬರೇ ಅಂತೇಳಿ ನನಗೆ ಅನ್ನಿಸ್ತದೆ. ಯಾರು ಅಂದರೆ ಒಂದು ನಾನು, ಒಂದು ನನ್ನ ಹೆಂಡತಿ. ನನ್ನ ಮಗ ಅದನ್ನು ಮಾಡಿಯೇ ತೋರಿಸಿದ್ದಾನೆ ಅಂತ ಹೇಳಿದರು. ನಮಗೆಲ್ಲ ನೆನಪಿರ್ಬೋದು, ಸಂದೀಪ್ ಉನ್ನಿಕೃಷ್ಣನ್ ಅವರು 26/11ರಂದು ಉಗ್ರಗಾಮಿಗಳು ಬಂದಾಗ ಅವರ ವಿರುದ್ಧ ಹೋರಾಡಿ ಪ್ರಾಣವನ್ನು ಅರ್ಪಿಸಿದಂಥವ್ರು. ಹಾಗೆ ಅವರು ಎದ್ದು ಮಾತಾಡಲಿಕ್ಕೆ ಶುರು ಮಾಡಿದರು. ಕೇಳಿದರು, ನಿಮ್ಮಲ್ಲಿ ದೇಶಕ್ಕಾಗಿ ಅಗತ್ಯ ಬಂದರೆ ಪ್ರಾಣಾರ್ಪಣೆ ಮಾಡಲಿಕ್ಕೆ ಯಾರೆಲ್ಲ ಸಿದ್ಧರಿದ್ದೀರಿ? ನಾವು ನಾವು ಅಂತ ಎಲ್ಲ ಮಕ್ಕಳು ಎದ್ದು ನಿಂತರು.
ಇಷ್ಟ ತನಕ ಈ ರೀತಿ ನಡ್ಕೊಂಡ ನೀವು ದೇಶಕ್ಕೋಸ್ಕರ ಪ್ರಾಣಾರ್ಪಣೆಗೆ ತಯಾರಿರ್ತೀರಾ? ಖಂಡಿತ ಇಲ್ಲ ಅಂತ ಈ ರೀತಿ ಒಂದು ಕಾಲು ಗಂಟೆ ಅವರಿಗೆ ಸರಿ ಝಾಡಿಸಿದ್ರು. ಅಷ್ಟು ಹೊತ್ತು ಗಲಾಟೆ ಮಾಡ್ತಿದ್ದ ಮಕ್ಕಳು ಅವರು ಸುಮ್ಮನೆ ಕೂತು ಒಂದು ಸೂಜಿ ಬಿದ್ದರೂ ಸಹ ಕೇಳುವಷ್ಟು ಮೌನದಿಂದ ಅವರ ಮಾತನ್ನು ಶ್ರದ್ಧೆಯಿಂದ ಕೇಳಿದರು.
ಫೆಬ್ರವರಿ 24ರಿಂದ ಮಾಣಿಲ ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ಕ್ಷೇತ್ರದಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೆಯಲಿದೆ. ಶ್ರೀ ಕ್ಷೇತ್ರದ ಧರ್ಮದರ್ಶಿ ಶ್ರೀ ಕೃಷ್ಣ ಗುರುಜಿ ಮಾತನಾಡಿ, ಮಾಣಿಲ ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ಕ್ಷೇತ್ರದಲ್ಲಿ ಫೆಬ್ರವರಿ 24ರಿಂದ 26ರ ತನಕ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ಬಾರಿ ನಡೆಯುವ ಜಾತ್ರೋತ್ಸವದ ಅಂಗವಾಗಿ ಫೆಬ್ರವರಿ 24ರಂದು ಗಣಪತಿ ಹೋಮ, ವಿವಿಧ ತಂಡಗಳಿಂದ ಭಜನಾ ಕಾರ್ಯಕ್ರಮ, ಫೆಬ್ರವರಿ 25ರಂದು ತುಲಾಭಾರ ಸೇವೆ, ಪಲ್ಲಕ್ಕಿ ಉತ್ಸವ, ಮಹಾಪೂಜೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ತುಳು ಪೌರಾಣಿಕ ಹಾಗೂ ಸಾಮಾಜಿಕ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನಗೊಳ್ಳಲಿದೆ. ಬಳಿಕ ಸಿರಿಕುಮಾರ ಸೇವೆ, ಶ್ರೀ ರಕ್ತೇಶ್ವರಿ ದೈವದ ನೇಮೋತ್ಸವ ನಡೆಯಲಿದೆ. ಫೆಬ್ರವರಿ 26ರಂದು ಶ್ರೀದೇವಿಯ ಮಹಾಪೂಜೆ, ದರ್ಶನ ಬಲಿ ಉತ್ಸವ, ಯಕ್ಷಗಾನ ಬಯಲಾಟ ಪ್ರದರ್ಶನಗೊಳ್ಳಲಿದೆ ಎಂದು ತಿಳಿಸಿದರು.
ಕುಕ್ಕಾಜೆ ಶ್ರೀ ಕಾಳಿಕಾಂಬ ಕ್ಷೇತ್ರ, ಬಂಟ್ವಾಳ ತಾಲೂಕು, ಮಾಣಿಲ ಗ್ರಾಮ, ಮುರುವ. ಇಲ್ಲಿ ವರ್ಷಂಪ್ರತಿ ನಡೆಯುವಂತಹ ವಾರ್ಷಿಕ ಮಹೋತ್ಸವ ಇದೇ ತಾರೀಕು 24, 25, 26 ರಂದು ಬಹಳ ವಿಜೃಂಭಣೆಯಿಂದ ಊರ ಪರ ಊರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಬಹಳ ವಿಜೃಂಭಣೆ ನಡೆಯಲಿದೆ. 24ರಂದು ಬೆಳಗ್ಗೆಯಿಂದ ಸಂಜೆವರೆಗೆ ವಿವಿಧ ತಂಡ ಭಜನಾ ಕಾರ್ಯಕ್ರಮ, ನಂತರ ಸಂಜೆ 6ರಿಂದ ನಮ್ಮ ಊರ 5 ಶಾಲಾ ಮಕ್ಕಳ ವಿಶೇಷ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮಗಳು, ಸ್ಪರ್ಧೆಯ ಕಾರ್ಯಕ್ರಮ ನಡೆಯಲಿದೆ. ನಂತರ ಸಂಜೆ ವಿಶೇಷ ಮಹಾದೇವಿ ಪೂಜೆಯಾಗಿ ಮರುದಿವಸ ಬೆಳಿಗ್ಗೆ 25 ತಾರೀಕಂದು ಬೆಳಿಗ್ಗೆ ಆದಿತ್ಯವಾರ ದೇವಿಯ ಮಹಾಪೂಜೆ ಜೊತೆಗೆ ಬೆಳಿಗ್ಗೆ ಉದಯ ಪೂಜೆ ಜೊತೆಗೆ ತೊಳಬಾರ ಸೇವೆ, ಮಧ್ಯಾಹ್ನ ಪಲ್ಲಂಕಿ ಉತ್ಸವ ಬಲಿ, ಮಹಾಪೂಜೆ, ರಾತ್ರಿ ಸಂಜೆ 5 ಗಂಟೆಗೆ ಮಧ್ಯಾಹ್ನದ ನಂತರವರೆಗೆ ಭರತನಾಟ್ಯ ಕಾರ್ಯಕ್ರಮ, ಅದೇ ರೀತಿ ಕುಣಿತ ಭಜನೆಗಳು, ಸಂಜೆ 5 ಗಂಟೆಗೆ ಸಭಾ ಕಾರ್ಯಕ್ರಮ, ನಂತರ ಸನ್ಮಾನ ಸಮಾರಂಭ, ಜೊತೆಗೆ ಸಂಜೆ 8 ಗಂಟೆ 9 ಗಂಟೆಗೆ 8ರಿಂದ 9 ಗಂಟೆ 10 ಗಂಟೆ ಒಳಗೆ ಮಹಾದೇವಿಯ ಉತ್ಸವ ಬಲಿ, ರಥೋತ್ಸವ, ಪಲ್ಲಂಕಿ ಉತ್ಸವ, ಶ್ರೀಕುಮಾರ ಸೇವೆ, ಕೆಲವು ಇತ್ಯಾದಿ ಇತ್ಯಾದಿ ಮಹಾಸೇವೆಗಳು ನಡೆಯಲಿದೆ. ಅದು 26ರಂದು ಬೆಳಿಗ್ಗೆ ಭಜನಾ ದೇವಿಯ ಮಹಾಪೂಜೆ, ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ ಮಹಾಪೂಜೆಯಾಗಿ ರಾತ್ರಿ ವಿಶೇಷ ಮಹಾಪೂಜೆಗಳಾಗಿ ಯಕ್ಷಗಾನ ಬಯಲಾಟ, ಅಡ್ಯನಡ್ಕ ದುರ್ಗಾಪರಮೇಶ್ವರಿ ಭಜನಾ ಯಕ್ಷಗಾನ ಮಂಡಳಿಯವರಿಂದ ಯಕ್ಷಗಾನ ಬಯಲಾಟ,
ಪಣೋಲಿ ಬೈಲು ಶ್ರೀ ಕಲ್ಲುಟ್ಟಿ ದೇವಸ್ಥಾನದಲ್ಲಿ ಫೆಬ್ರವರಿ 25 ಮತ್ತು 27ರಂದು ಅಗೆಲು ಸೇವೆ ಇರುವುದಿಲ್ಲ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನಂದವರ ಶ್ರೀ ವಿನಾಯಕ ಶಂಕರನಾರಾಯಣ ದುರ್ಗಾಂಬ ಕ್ಷೇತ್ರ ಇದರ ವಾರ್ಷಿಕ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಫೆಬ್ರವರಿ 25 ಮತ್ತು 27ರಂದು ಪಣೋಲಿ ಬೈಲು ಶ್ರೀ ಕಲ್ಲುಟ್ಟಿ ದೇವಸ್ಥಾನದಲ್ಲಿ ಅಗೆಲು ಸೇವೆ ಇರುವುದಿಲ್ಲ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಫೆಬ್ರವರಿ 25ರಂದು ಕೆಳದಿ ರಾಣಿ ಚೆನ್ನಮ್ಮಾಜಿ ಅಧ್ಯಯನ ಕೇಂದ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು ಹಾಗೂ ಶ್ರೀನಿಕೇತನ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರ ಕೆಳದಿ ರಾಣಿ ಚೆನ್ನಮ್ಮಾಜಿ ಅಧ್ಯಯನ ಕೇಂದ್ರದ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ GV Kallapura ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಫೆಬ್ರವರಿ 25ರಂದು ಅಭಯ ಗಣಪತಿ ದೇವಾಲಯದ ಆವರಣದಲ್ಲಿ ಶ್ರೀನಿಕೇತನ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರ ಕೆಳದಿ ರಾಣಿ ಚೆನ್ನಮ್ಮಾಜಿ ಅಧ್ಯಯನ ಕೇಂದ್ರ ಉದ್ಘಾಟನೆಗೊಳ್ಳಲಿದೆ. ಶ್ರೀ ಸುಬ್ರಹ್ಮಣ್ಯ ಮಠ ಮತ್ತು ಶ್ರೀನಿಕೇತನ ಟ್ರಸ್ಟ್ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ವತಿಯಿಂದ ಪ್ರಾರಂಭಗೊಳ್ಳಲಿದೆ ಎಂದು ತಿಳಿಸಿದರು.
ರಾಮಾಯಣದ ಚಿತ್ರಗಳನ್ನು ಪೋಸ್ಟ್ ಕಾರ್ಡ್ನಲ್ಲಿ ಬರ್ತಕ್ಕಂತಹ ಈ ಒಂದು ಅವಕಾಶವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಹೆಸರು ನೋಂದಾಯಿಸ್ಕೋಬೇಕು. ನೋಂದಾಯಿಸ್ಕೊಂಡವರು ಅದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರ್ತದೆ. ವಿವರಗಳನ್ನು ಯಾರು ನೋಂದಾಯಿಸ್ಕೊಂತಾರೋ ಅವರಿಗೆ ಅದರ ನಿಯಮಗಳನ್ನು ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಈ ರೀತಿ ಅನೇಕ ಯೋಜನೆಗಳನ್ನು ಹಾಕೊಂಡು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದೆ. ಗುರುಗಳ ಒಂದು ಆಶೀರ್ವಾದ. ಅವರು ಅನೇಕ ವರ್ಷಗಳಿಂದ ನನ್ನಲ್ಲಿ, ನಾನು ನಿವೃತ್ತ ಆಗಿಂದ ಮುಂಚೆಯಿಂದ ಹೇಳ್ತಾ ಇದ್ರು, ನಮ್ಮಲ್ಲಿಂದ ಒಂದು ಸಂಸ್ಥೆ ಆಗಬೇಕು ಅಂಥೇಳಿ. ಇನ್ನು ಕೆಳದಿ ಬಗ್ಗೆ ಕೆಳದಿ ಚೆನ್ನಮ್ಮಾಜಿ ಅಧ್ಯಯನ ಪೀಠ ಅಂತ ಹಾಕಿದ್ವಿ. ಅದರ ಬಗ್ಗೆ ಯಾತಕ್ಕೋಸ್ಕರ ಬಂತ ವಿಷಯ ಅಂತಂದ್ರೆ, ಕೆಳದಿ ಅರಸರು ಈ ಒಂದು ದಕ್ಷಿಣ ಕನ್ನಡ ತುಳುನಾಡಿಗೆ ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ವಿಶೇಷವಾಗಿದೆ. ಆ ಒಂದು ಅಧ್ಯಯನವನ್ನು ಆಗಬೇಕಾಗಿದೆ. ಈ ಒಂದು ನಮ್ಮ ಮಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯವನ್ನು ನಾನು ಪ್ರಸ್ತುತಪಡಿಸೋದಾದ್ರೆ, ಕೆಳದಿ ರಾಣಿ ಚೆನ್ನಮ್ಮಾಜಿ ಅವಳು ಶಹಾಜಿ ಶಿವಾಜಿ ಮಗ ರಾಜಾರಾಮನ್ನ ಬೆನ್ನಟ್ಟಿ ಬರ್ತಾಳೆ. ಅವನ ಸಂಹಾರ ಮಾಡಕ್ಕೆ ಬರ್ತಾನೆ. ಅವನನ್ನ ರಾಜಾರಾಮನಿಗೆ ಸಂರಕ್ಷಣೆ ಕೊಡ್ತಾಳೆ. ಕೊಟ್ಬಿಟ್ಟು ಶಹಾಜಿಯನ್ನ ಅವಳು ಯುದ್ಧದಲ್ಲಿ ಸೋಲಿಸಿ ಕಳಿಸ್ಬಿಟ್ಟು ಇವನನ್ನ ತನ್ನ ಊರಿಗೆ ವಾಪಸ್ ಕಳಿಸ್ತಾಳೆ. ಅದರ ವಿಜಯೋತ್ಸವನ ಆಚರಿಸಲಿಕ್ಕೋಸ್ಕರವಾಗಿ ಅದಾದ ತೆಗ್ದ ಹಾಗೆ ಶೃಂಗೇರಿ, ಕೊಲ್ಲೂರು, ಸುಬ್ರಹ್ಮಣ್ಯ ಇಲ್ಲಿಗೆಲ್ಲ ತೀರ್ಥ ಪ್ರವಾಸವನ್ನು ಮಾಡಿ ತನ್ನ ಮಗ ಬಸಪ್ಪನಾಗಿ ಬಂದು ಇಲ್ಲಿಯ ಗುರುಗಳನ್ನ ಆ ಉತ್ಸವಕ್ಕೆ ನಗರಕ್ಕೆ ಕರೀತಾಳೆ. ಹಾಗಾಗಿ ಇಲ್ಲಿನ ಗುರುಗಳಲ್ಲಿ ಹೋಗ್ತಾರೆ. ಹೋದಾಗ ಅಲ್ಲೇ ಕಾಲ ಹಾಕ್ತಾರೆ. ಅಲ್ಲೇ ಅವ್ರ ವೃಂದಾವನ ಕೂಡ ಇದೆ. ನಮ್ಮ ನಗರ, ನಮ್ಮ ಈ ಒಂದು ಸುಬ್ರಹ್ಮಣ್ಯ ಮಠದ ಒಂದು ವೃಂದಾವನ ಅಲ್ಲಿದೆ, ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಅಂತಹ ದಾಖಲೆಗಳು ಕಡತಗಳಲ್ಲಿ ನಮಗೆ ಸಿಗುತ್ತೆ. ಆ ಒಂದು ದೃಷ್ಟಿನೂ ಕೂಡ ಇಟ್ಟುಕೊಂಡು ಆ ಕೆಳದಿ ಅರಸರ ಕಾಂಟ್ರಿಬ್ಯೂಷನ್ ಏನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತುಳುನಾಡಿಗಿದೆ ಅನ್ನೋದನ್ನು ಅಧ್ಯಯನ ಮಾಡಲಿಕ್ಕೋಸ್ಕರವಾಗಿ ಉಡುಪಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದರೆ ಕೊಲ್ಲೂರಿಗೆ ಅನೇಕ ವಸ್ತುಗಳನ್ನು ಕೊಟ್ಟಿದ್ದಾರೆ, ಶಂಕರನಾರಾಯಣ ಕೊಟ್ಟಿದ್ದಾರೆ, ಚರ್ಚ್ಗಳಿಗೆ ದಾನ ಕೊಟ್ಟಿದ್ದಾರೆ. ಈ ಥರ ಎಲ್ಲ ಸರ್ವಧರ್ಮ ಸಮನ್ವಯತೆಯಿಂದ ಅವರು ರಾಜ್ಯವನ್ನು ಆಳ ಒಂದು 263 ವರ್ಷ ರಾಜ್ಯಭಾರ ಮಾಡಿದ್ದಾರೆ. ಅಂತಹ ವಿಶೇಷವಾದ ಸಂಸ್ಥಾನ. ಬೇರೆ ಬೇರೆ ಸಂಸ್ಥಾನಗಳೇ ಗುರುತಿಸಿದ ಹಾಗೆ ಕೆಳದಿ ಸಂಸ್ಥಾನವನ್ನು ಇದುವರೆಗೆ ಯಾರು ಗುರುತಿಸಲಿಕ್ಕೆ ಮಾಡಿದ ಪ್ರಯತ್ನ ಮಾಡಿಲ್ಲ ಅಂತಲ್ಲ, ಸಂಪೂರ್ಣವಾಗಿ ಬಂದಿಲ್ಲ. ಆ ದೃಷ್ಟಿಯನ್ನು ಇಟ್ಟುಕೊಂಡು ಕೆಳದಿ ರಾಣಿ ಚೆನ್ನಮ್ಮ ಅಧ್ಯಯನ ಪೀಠವನ್ನು ಇದರ ಜೊತೆಗೆ ನಾವು ಮಾಡ್ತಾ ಇದ್ದೇವೆ. ಆ ಎಲ್ಲ ಅಧ್ಯಯನಗಳು ಈ ಸಂಸ್ಥೆಯ ಮೂಲಕ ನಡೆಯುತ್ತೆ. ಅದಕ್ಕೆಲ್ಲ
ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Namma News.